ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಮಕ್ಕಳಾಗಲಿ ಇಲ್ಲ ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಲಿ ಈ ಮುಖ್ಯವಾದ ವಿಡಿಯೋ. ನೀವೆಷ್ಟೇ ಓದಿದ್ರೂ ನಿಮಗೆ ತಲೆ ಹತ್ತುತ್ತಾ ಇಲ್ಲ, ನೀವೆಷ್ಟೇ ಮಾಡಿದ್ರೂ ಒಂದು ರ್ಯಾಂಕಿಂಗ್ ಲಿಸ್ಟಲ್ಲಿ ನೀವು ತಲುಪಕ್ಕಾಗ್ತಾ ಇಲ್ಲ ಅನ್ನೋದೇನಾದರೂ ನಿಮಗೆ ಕೊರಗಿದ್ರೆ ಆ ಕೊರಗು ಇವಾಗ ದೂರ ಮಾಡ್ಕೊಳ್ಳಿ. ನಾನು ನಿಮಗೆ ಓಪನಾಗಿ ಚಾಲೆಂಜ್ ಮಾಡ್ತೀನಿ, ನನ್ನ ವೀಡಿಯೋಗಳನ್ನು ನೋಡೋ ಮುಖಾಂತರ ನಾನು ಹೇಳ್ಕೊಡೋ ರೀತಿನ ಫಾಲೋ ಮಾಡಿದ್ರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಅಷ್ಟು ಕಾನ್ಫಿಡೆನ್ಸ್ ನನಗಿದೆ. ಅದೇ ಕಾನ್ಫಿಡೆನ್ಸಲ್ಲಿ ನೀವು ಕಲಿತ್ರೆ ಖಂಡಿತ ಅದು ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ನೀವು ಝೀರೋ ಇದ್ದರೂ ಕೂಡ ಆ ಝೀರೋಯಿಂದ ಹೀರೋ ಮಾಡೋ ಜವಾಬ್ದಾರಿ ನಂದು. ಜಸ್ಟ್ ನನ್ನ ವೀಡಿಯೋಗಳನ್ನು ನೋಡಿ, ಏನು ಟಿಪ್ಸ್ ಬೇಕು ನಾನು ಹೇಳೋ ಟಿಪ್ಸನ್ನು ಫಾಲೋ ಮಾಡಿ. ನಿಮಗೆ ಆ ಟಿಪ್ಸಲ್ಲೂ ನಿಮಗೇನು ಸಕ್ಸಸ್ ಕಾಣಿಸ್ತಾ ಇಲ್ಲ ಅಂದರೆ ಜಸ್ಟ್ ನನಗೊಂದು ಕಮೆಂಟ್ ಮಾಡಿ, ನೀವು ಯಾವ ಸಬ್ಜೆಕ್ಟ್ ಸಬ್ಜೆಕ್ಟಲ್ಲಿ ಲಾಕ್ ಆಗ್ತಾ ಇದ್ದೀರಾ, ಯಾವ ಸಬ್ಜೆಕ್ಟಿಗೆ ನಿಮಗೆ ಮಾರ್ಕ್ಸ್ ಕಮ್ಮಿ ಆಗ್ತಾ ಇದೆ, ರ್ಯಾಂಕಿಂಗ್ ಲಿಸ್ಟು ಯಾವ ಥರ ನಿಮಗೆ ಮಿಸ್ ಆಗ್ತಾ ಇದೆ ಅಂತೇಳಿ ಅಂತ ನನಗೆ ಕಮೆಂಟ್ಸ್ ಮಾಡಿ. ಪೋಷಕರಿಗೂ ಅಷ್ಟೇ, ಮಕ್ಕಳ ವಿಷಯದಲ್ಲಿ ನೀವೇನಾದರೂ ಟೆನ್ಷನ್ ತೊಗೊಂಡು ಕುತ್ಕೊಂಡಿದ್ರೆ ದಯವಿಟ್ಟು ಈ ಟೆನ್ಷನ್ ಇವತ್ತಿಂದ ಬಿಟ್ಟುಬಿಡಿ. ಯಾಕಂದರೆ ನಾನು ಹೇಳೋ ಮೆಥಡ್ಗಳನ್ನು ಖಂಡಿತ ನಿಮ್ಮ ಮಕ್ಕಳು ಫಾಲೋ ಮಾಡಿದ್ರೆ ಅವರಿಗೆ ಯಾವುದೇ ರೀತಿ ಟೆನ್ಷನ್ನು ಬರೋದೇ ಇಲ್ಲ. ಸೊ ಏನು ಮಾಡಬೇಕು? ನಾನು ಹೇಳೋ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಸೊ ಫಾಲೋ ಮಾಡಿ. ನಿಮಗೇನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ಸಬ್ಜೆಕ್ಟ್ ಅರ್ಥ ಆಗ್ತಾ ಇಲ್ಲ, ಯಾವ ಪಾಠ ಅರ್ಥ ಆಗ್ತಾ ಇಲ್ಲ, ಅದನ್ನು ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ನನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನವನ್ನು ನಾನು ಮಾಡ್ತೀನಿ. ಆದರೆ ನಾನು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಓಪನ್ ಚಾಲೆಂಜ್ ಮಾಡ್ತೀನಿ. ನಾನು ಹೇಳೋ ಮೆಥಡ್ಸನ್ನು, ನಾನು ಹೇಳ್ಕೊಡೋ ಮೆಥಡ್ಸನ್ನು ನಾನು ಹೇಳೋ ಥರ ಫಾಲೋ ಮಾಡಿದ್ರೆ ನೀವು ನಿಮ್ಮ ಮಕ್ಕಳು, ನೀವು ಸ್ಟೂಡೆಂಟಾಗಿ ನೀವು ಸಕ್ಸಸ್ ಕಾಣೋದ್ರಲ್ಲಿ ಡೌಟೇ ಇಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಧನ್ಯವಾದ.